ಬಾಲು ನನಗೆ ಸಪೋರ್ಟ್ ಮಾಡುತ್ತೆ. ಚಕ್ರಾಸು ಮತ್ತು ರೇಖಿ ಮಾಡ್ಬೇಕಾದ್ರೆ ನನಗೆ ಆಯಾ ಚಕ್ರಕ್ಕೆ ಹೋದಾಗ ಆಯಾ ಕಲ್ಲರೇ ಕಾಣಿಸುತ್ತೆ. ಹೇಳ್ಬೇಕು ಅಂದರೆ ಇಂಥ ಗುರುಮಾತೆಯನ್ನು ಕೊಟ್ಟಿರೋದಕ್ಕೆ ಪ್ರಕೃತಿಗೆ ಧನ್ಯವಾದಗಳು ಹೇಳ್ಬೇಕು. ಇಂಥ ಕ್ರಿಸ್ಟಲ್ ಮೇಡಮ್ನ ಕೊಟ್ಟಿರೋದಕ್ಕೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ಬೇಕು. ಮತ್ತು ಮಾಲಾ ಅದು ಕೈಗೆ ಬ್ರಾಸ್ ಹಾಕ ಅಂತ ಹೇಳಿದ್ರು. ನಾನು ಕೈಗೆ ಹಾಕೋಣದ ಮೇಡಮ್, ಸೇಫ್ಟಿ ಇಲ್ಲ, ನಾನು ಆಗಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಅಣ್ಣ ಇದನ್ನು ಹಾಕಿ, ನೀವು ಮಾಲ ಹಾಕಿ ಅಂತ ಹೇಳಿದ್ರು. ಮಾಲ ಹಾಕಿದ್ದೀನಿ. ಕೊರಳಲ್ಲಿ ಯಾವಾಗಲೂ ಸದಾ ಕೊರಳಲ್ಲಿರುತ್ತೆ ಮಾಲ. ನನ್ನಲ್ಲಿರುವ ನೆಗೆಟಿವ್ ಥಾಟ್ಸನ್ನು ಎಲ್ಲ ರಿಮೂವ್ ಮಾಡುತ್ತೆ. ಕೆಟ್ಟ ಆಲೋಚನೆಗಳಿದ್ದರೆ ಏನಿದ್ರೂ ರಿಮೂವ್ ಮಾಡುತ್ತೆ. ಧೈರ್ಯವಾಗಿ ಫೇಸ್ ಮಾಡೋ ಥರ ಪ್ರಚೋದನೆ ಕೊಡುತ್ತೆ. ಮತ್ತು ಕಾಯನ್ ವಿಚಾರಕ್ಕೆ ಬಂದರೆ ನನಗೆ ಒನ್ ಟೈಮ್ ಅಲ್ಲ, 2 ಟೈಮ್ 3 ಟೈಮ್ ಭಯದಿಂದ ಆಕ್ಸಿಡೆಂಟ್ ಆಗಬೇಕಾಯ್ತು. ಕಾರ್ ಆಕ್ಸಿಡೆಂಟ್ 2 ಟೈಮ್ ಆಗಬೇಕಾಯ್ತು. 2 ಟೈಮ್ ಸೇವ್ ಮಾಡಿದೆ. ಅದಾದಮೇಲೆ ಈ ಪೆಂಡಲಮ್ ಕ್ಲಾಸು ತುಂಬ ಚೆನ್ನಾಗಿದೆ. ನಾವು ಅದನ್ನು ಪಾಸಿಟಿವ್ ಆಗಿ ತಗೊಂಡು ನಮ್ಮ ಒಳ್ಳೆಯ ರೀತಿಯನ್ನು ಬೆಳೆಸ್ಕೊತ ಹೋಗ್ಬೇಕು. ಬೆಳೆಸ್ಕೊಂಡ್ರೆ ಅದು ನಮಗೆ ದಿಕ್ಸೂಚಿ ತೋರಿಸುತ್ತೆ. ಇವತ್ತು ಕೆಟ್ಟದಾಗುತ್ತಾ ಕೆಟ್ಟದಾಗುತ್ತೆ, ಆಗುತ್ತಾ ಆಗಲ್ವೋ, ಆಗುತ್ತೆ ಆಗುತ್ತೆ ಅನ್ನಂಗಿದ್ರೆ ಎಸ್ಸು, ಆಗಲ್ಲ ಅನ್ನಂಗಿದ್ರೆ ಎಡದ ಕಡೆ ತಿರುಗುತ್ತೆ. ಆ ಕೆಲಸ ಆಗುತ್ತೆ ಅಂದರೆ ಬಲದ ಕಡೆ ತಿರುಗುತ್ತೆ, ಕೆಲಸ ಆಗಲ್ಲ ಅಂದರೆ ಎಸ್ ಆರ್ ನೋ ಅಂತ ತೋರಿಸುತ್ತೆ. ಪೆಂಡಲಮ್ ಕ್ಲಾಸು ತುಂಬ ಚೆನ್ನಾಗಿದೆ. ಮತ್ತು ಮನಿ ಟ್ರೀನೂ ಚೆನ್ನಾಗಿದೆ. ಮನಿ ಟ್ರೀ ನಾನು ಒಬ್ಬರಿಗೆ ಗಿಫ್ಟು ಕೊಟ್ಟೆ. ಮನಿ ಟ್ರೀ ಗಿಫ್ಟ್ ಕೊಟ್ಟಿದ್ದೆ, ಅವರು ಅವ್ರ ಕಡೆ ರೆಸ್ಪಾನ್ಸಿಬಲ್ದು ಬಂತು. ನಾನು ಚೆನ್ನಾಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಗಿಫ್ಟು ಪ್ರೆಸೆಂಟೇಷನ್ ಮಾಡಿದೆ. ಆ ಗಿಫ್ಟು ಪಾಸಿಟಿವ್ ಎನರ್ಜಿ ಬಂದಿದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಯಾರು ಕೊಟ್ಟಿದ್ದು ಹೇಳಿ, ನಾನು ತಗೊಂತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇಂಥ ಗುರು ಮಾತೆಗೆ ಅನ್ನು ಪ್ರಕೃತಿ ನಮಗೆ ವರದಾನವಾಗಿ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಹೇಳ ಇಷ್ಟಪಡ್ತೇನೆ. ತುಂಬ ತುಂಬ ರೇಣುಕಾ ಮೇಡಮ್ಗೆ ತುಂಬ ತುಂಬ ಧನ್ಯವಾದಗಳು. ನಾನು ವಿಡಿಯೋ ಮಾಡ್ತಾಯಿರೋದು ಇದೇ ಫಸ್ಟ್ ಟೈಮು. ಸಮಸ್ತ ಜೀವರಾಶಿಗೂ ಭಗವಂತ ಇಂಥ ಗುರು ಮಾತೆಯನ್ನು ಕೊಟ್ಟಿರೋದಕ್ಕೆ ಧನ್ಯವಾದಗಳನ್ನು ಇಷ್ಟಪಡುತ್ತೇನೆ. ಮತ್ತು ಸಮಸ್ತ ಜನರಿಗೆ ಮಹಾಶಿವರಾತ್ರಿ ಶುಭಾಶಯಗಳು ಹೇಳಲು ಇಷ್ಟಪಡುತ್ತೇನೆ. Thank you universe, thank you universe. ಪ್ರಕೃತಿಗೆ ಧನ್ಯವಾದಗಳು, ತುಂಬ ತುಂಬ ಪ್ರಕೃತಿಗೆ ಧನ್ಯವಾದಗಳು. ಇಂಥ ಗುರು ಮಾತೆಯನ್ನು ಕೊಟ್ಟಿರುವುದಕ್ಕೆ ಪ್ರಕೃತಿಗೆ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.